ನೀವೇ ಅದನ್ನೇ ಮಾಡಿ.
ಮತ್ತೆ ಎಂತ ಇದ್ದೀವಿ?
ಬೇಡ, ಒಂದು ಮೆತ್ತೆ ಸರ.
ಮೆತ್ತ ಸರ ಬೇಕಲ್ಲ, ಮತ್ತೆ ತಗೊಬಂದೆ ನಾಳೆಗೊಂದು ದಾರ ತಂದು ಕೊಡ್ತೀನಿ. ಕುಡೀತಾ ಮನೆ ಹೌದಾ?
ಎಂತದ ಮೆತ್ತೆ ಸರ?
ಮೆತ್ತ ಸರ
ಆ ಸರ ಹೇಳದ ನಾನು ಬಂಗಾರದ ಹೇಳದ್ದು.
ಬಂಗಾರದ
ಮತ್ತು ಒಂದು ಕುತ್ತುಂಬ್ರಿ ಸರ.
ಓ ಕುತ್ತು ಮುರಿಯಬೇಕಲ್ಲ, ಕುತ್ತುಂಬರಿ ಸರ ಮಾಡು. ನಾಳೆ ತಗೊಬರ್ತೀನಿ. ಇಷ್ಟು ಕುತ್ತುಂಬರಿ ತಂದ ಒಂದು ದಾರ ತಕೊಂಡ ಕುಡೀತಾ ಇತ್ತು ಕುತ್ತುಂಬರಿ ಸರ ಆಗ್ತದೆ.
ಬರೀ ಹೇಳುದೇ ಆಯ್ತು, ಅದು ಯಾವುದು ಬೇಡ.
ಎಲ್ಲ ಮಾಡ್ಬೋದು.
ಇತ್ತೀಚೆಗೆ ಒಂದು ಹೊಸ ಸರ ಬೈತಂದ್ರೆ ಜೀರಿಗೆ ಸರ.
ಜೀರಿಗೆ ಜೀರಿಗೆ ಸರ ಬೇಕು.
ಹೌದು, ಅದು ಒಂಥರ ಸರ ಬೈತು.
ಆಯ್ತು, ಬೇಡ, ಜೀರಿಗೆ ಸರ ಮಾಡೋದಲ್ಲ, ಜೀರಿಗೆ ಕಷಾಯ ಮಾಡಿ ಕುಡಿ ನೀವು.
ಎಂತಕ್ಕೆ ಎಂತಕ್ಕೆ ಅಂದೆ, ಎಂತಕ್ಕೆ
ಅಲ್ಲ, ನೀನು ಹೊಕ್ಕ ತಿಂತೀಯ ಅಂತ
ನೀವು ಮಾತಾಡೋದ ಗೊತ್ತಾಯ್ತಾ? ನೀವು
ಸುಮ್ಮನೆ ಮನೆಯವರೆಲ್ಲ ಕಾಣ್ತಾರೆ.
ನಿಮ್ಮ ಹಣೆ ಬರ ಯಾರಿಗೆ ಗೊತ್ತಾಯ್ತು?
ಏ ಸೋಮ,
ಎಂತ ಇವು ಗಂಡ ಹೆಂಡತಿ ಏನು ಬೆಳಿಗ್ಗೆ ಸಾಯಂಕಾಲ ಬರ್ತೀರಿ ಅಂತ ಈಗ ಒಂದು ಪುರ್ಸೊತ್ತೇ ಇಲ್ಲ ನನಗೆ.
ಲೇ ಸೋಮ, ಏಯ್ ದಿವಸ ಹಿಂಗೆ ಏನೋ ಅಪರೂಪಕ್ಕ ದಿವಸ ಮನೆಗೆ ಹಿಂಗೆ
ಸುಮ್ಮನೆ ಮರ್ಯಾದೆ ಮನೆ ಹಿಂಗೆ ರಾಮಾಯಣ ಇದ್ದದ್ದೇ ನಮ್ಮದು. ಇವ್ದು ಇವ್ ಮಕ್ಕಳದು ಹಾಗೆ ಮಕ್ಕಳೆಲ್ಲ ಮಾಡ್ತಾರೆ.
ಅಲ್ಲ ಗುಟ್ಟಂಗಡ ಹೊಡಿತಲ್ಲ ಕಡೆಗೆ
ಹೌದು ಸರ್, ಇಬ್ರು ಹೌದು ಬಂದ್ರು.
ನಾನು ಯಾರು ತಿರುಗಾಡಕ್ಕೆ ಹೋದ್ರೆ ಮನೆ ಒಳಗೆ ಇರ್ತೀನಿ ನಾನು.
ಹೇಳಲ್ಲ, ಜಾಗ್ರತೆ ಮಕ್ಕಳ ಸೇವೆ ಮಕ್ಕಳನ್ನು ಜಾಗ್ರತೆ.
ಇವತ್ತು ಬರೀ ವ್ಯಾಪಾರಕ್ಕೆ ಎತ್ತ ಹೋಗ್ತೀರಿ ನೀವು?
ಇಲ್ಲ, ಮೇಲ್ಕೆರೆಯಿಂದ ಕೊಡಿಕೆರೆ ವಾಪಸ್ ನಡೀತೀವಿ.
ಹೌದಾ?
ಹೌದು, ಅಲ್ಲಿ ಹೋಗಿ ಮಣೂರಿಗೆ ಹೋಗಿ ಮಣೂರಿಂದ ಸಾಸ್ತಾನ ಬಂದು ಸಾಸ್ತಾನದ ಹಿಂಗೆ ಬಂದು ಕೋಟಕ್ಕೆ ಬಂದು ಇಲ್ಲಿಂದ ಮನೆ ಹೋಗಿ ವಾಪಸ್.
ಪಾಪ ಜಾಗ್ರತೆ ಮತ್ತೆ. ಆಯ್ತಾಯ್ತು, ಪಾಪ ಜಾಗ್ರತೆ ಹೋಯ್ ಬನ್ನಿ.
ಅಕ್ಕ ಪಾಪ ಜಾಗ್ರತೆ, ನೀನ್ ಜಾಗ್ರತೆ.
ನಾನ್ ಜಾಗ್ರತೆ. ಆಯ್ತು ಆಯ್ತು, ಆದಷ್ಟು ಬೇಗ ಬನ್ನಿ.
ಮತ್ತೆ ಮಕ್ಕಳೆಲ್ಲ ಜಾಗ್ರತೆ. ಅಡಿ ಅಡಿ ಕಂಡ್ರೆ ಜೋಡಿ ಕೋಡಿ ಹೊರ ಸಿಕ್ಕ ಅಂತ ಜೋಡಿ.
ಎಂತ ಜೋಡಿ ಮಾರ. ಹಾ.
ಹೆಗಲಿಗಿರಿಸಿಕೊಂಡ ಬಳೆಗಾರ ಸೋಮಯ್ಯನು ಲಲನೆ ರುಕ್ಮಿಣಿಯನ ಸಂತೈಸಿ ಪರಳಿ ಮುಖವಾಗಿರಲು ತನ್ನ ನಿಲಯಕ್ಕೆ ಮರುಳುತ್ತಿರಲು ಗಾಳಿ ಬೀಸಿ ಬರಲು ಬಳೆಗಾರನು ತತ್ತರಿಸಿ ಹರ ಹರ ಇದೇನೆಂದೆನುದ, ಹರ ಹರ ಇದೇನು ದುಸ್ಥಿತಿ ಎಂದೆನುದ ಬೆದರಿ ಗಂಗಾಲಾಗಿ ಬಳೆಗಾರ. ಆ
ಇದೇನು ಆಶ್ಚರ್ಯವಾಗಿರ್ಬೋದು. ಹೊಳೆಯನ್ನು ಮಾಡುತ್ತಾ ಹೋಗುತ್ತಿರುವಾಗ ಏನೋ ಒಂದು ಸುಂಟರ ಗಾಳಿ ಬೀಸಿ ನನ್ನ ಮೈಯ ತುಂಬಾ ಗುಳ್ಳೆಗಳಾಗ್ತಾ ಇದೆಯಲ್ಲ, ಇದಕ್ಕೆಲ್ಲ ಏನು ಕಾರಣ ಇರ್ಬೋದು? ನಾನು ಏನು ತಪ್ಪು ಮಾಡಿದಂತ ನನಗಿಂತ ಶಿಕ್ಷೆ? ನಾ ಎಲ್ಲಿ ಇರುವುದಿಲ್ಲ, ಮನೆಗೆ ಹೋಗ್ತೇನೆ, ಏನಾಗ್ತದೆ ನೋಡ್ತಾ.
ಬೆದರಿ ಗಂಗಾಲಾದ ಮನಸೇಲಿದಾತಗೆ ಕಾಣಿದೆ ಸದನದಿ ಮಲಗಿದ ಮೈಲಿಗೆ ಕಾಣಿದೆ ಸುರತಿ ಬಂದು ಕಾಣುತ್ತ ಹೆದರಿ ಸೇರಿದಳು. ಏನಿದಪ್ಪ ಕೆಟ್ಟ ರೋಗ ತಾನೇ ಬಂತು ಇದನು ಹೇಗೆ? ಏನಿದಪ್ಪ ಕೆಟ್ಟ ರೋಗ, ಏನಿದಪ್ಪ ಕೆಟ್ಟ ರೋಗ ತಾನೇ ಬಂತು ಇದನು ಹೇಗೆ? ತಾನೇ ಬಂತು ಇದನು ಹೇಗೆ? ನೋಡಲಿ ಏನ ಮಾಡಲಿ,
ವಲ್ಲಭ,
ಒಬ್ಬರಿಂದ ಒಬ್ಬರಿಗೆ ಅಪ್ಪುವಂತ ಜಾಡ್ಯ ಜನರು,
ಏನಮ್ಮ
ಒಬ್ಬರಿಂದ ಒಬ್ಬರಿಗೆ ಅಡ್ಡು ಬಂದ ಜಾಡ್ಯ ಜನರು, ತೊರೆಯರು ದೂರ ಸರಿವರು, ನೆರೆಯರು ದೂರ ಸರಿವರು.
ನಿಮ್ಮನ್ನ ಕಂಡಾಗ ಆಶ್ಚರ್ಯ ಆಗ್ತಾ ಇದೆಯಲ್ಲ. ವ್ಯಾಪಾರಕ್ಕೆ ಹೋಗುವವರು ಸರಿಯಾಗೇ ಇದ್ರಿ, ಆದ್ರೆ ಈಗ ನಿಮ್ಮನ್ನ ಕಾಣ್ತೇನೆ ಮೈ ಮೇಲೆ ಕೆಂಪು ಕೆಂಪ ಅಂತ ಗುಳ್ಳೆಗಳು ಕಾಣ್ತಾ ಇವೆ. ಮಾತ್ರವೇ ಅಲ್ಲ, ಇನ್ನೊಂದೆಡೆಯಲ್ಲಿ ರಕ್ತ ಸೋರುತ್ತಾ ಇದೆ. ಇದು ಯಾವ ರೋಗ ಎನ್ನುವುದು ಅರ್ಥವಾಗ್ತಾ ಇಲ್ಲ. ಮತ್ತೆ ಈ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡಬಹುದು. ಹಾಗಂತ ಈ ಗುಳ್ಳೆಗಳನ್ನ ಕಂಡಾಗ ನನಗೆ ಹೀಗೆ ಅನ್ನಿಸ್ತಾ ಇದೆ ಸ್ವಾಮಿ.
ದೇವಿ ಮುನಿದೋದರಿಂದ ದೇವಿ ಮುನಿದುದರಿಂದ ಮೈಯಲಿ ದೇವಿ ಕಾಣಿಸಿಕೊಂಡು, ಮೈಯಲಿ ದೇವಿ ಕಾಣಿಸಿಕೊಂಡು, ನಾವು ಇಲ್ಲರೆ ಕ್ಷೇಮವಾಗದು, ನಾವು ಇಲ್ಲಿರೆ ಕ್ಷೇಮವಾಗದು ಕಾವರಾರು.
ಈ ರೀತಿಯಾಗಿ ಮುನಿಯುತ್ತಾಳೆ ಗೊತ್ತಿಲ್ಲ. ನಿಮ್ಮ ಮೈ ಮೇಲೆ ಅಮ್ಮ ಕಾಣಿಸಿಕೊಂಡಿದೆ. ಇದನ್ನ ಕಂಡಾಗ ಭಯವೂ ಆಗ್ತಾ ಇದೆ. ಯಾಕೆಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತ ರೋಗ ಇದು. ಹಾಗಂತ ನಿಮ್ಮ ಸತಿ ನಾನೊಬ್ಬಳೇ ಮನೆಯಲ್ಲಿ ಇರುವುದಲ್ಲ. ನಮಗೆ ಮಕ್ಕಳಿದ್ದಾರೆ. ಇಲ್ಲೇ ಒಂದು ವೇಳೆ ನನ್ನ ಮಕ್ಕಳನ್ನ ಹಾಕಿಕೊಂಡು ಇದ್ದೇ ಅಂತಾದ್ರೆ ಈ ರೋಗ ನನಗೂ ಮಾತ್ರ ಅಲ್ಲ, ನಮ್ಮ ಮಕ್ಕಳಿಗೂ ಹರಡಬಹುದು. ಹಾಗಾಗಿ ನಿಮ್ಮಲ್ಲಿ ಒಂದು ವಿಚಾರವನ್ನ ಬೇಡಿಕೊಳ್ತಾ ಇದ್ದೇನೆ ಸ್ವಾಮಿ. ಅಂದ್ರೆ ಮತ್ಯಾವುದಲ್ಲ, ನೋಡಿ, ಇಲ್ಲಿ ನಿಮ್ಮ ಜೊತೆಯಾಗಿ ನಾನಿರೋದಿಲ್ಲ. ಹಾಗಾಗಿ ನನ್ನ
ಮಕ್ಕಳನ್ನು ಒಡಗೊಂಡು
ಸ್ವಾಮಿ,
ಮಕ್ಕಳನ್ನು ಒಡಗೊಂಡು ತವರಿಗೆ ಪಕ್ಕಲಾಗುವೆ ತಪ್ಪಲು, ತವರಿಗೆ ಪಕ್ಕಲಾಗುವೆ ತಪ್ಪಲು. ಭಿಕ್ಷೆ ಬೇಡುವೆಯನಲಿಗೆಲ್ಲನು,
ರಮಣ
ಭಿಕ್ಷೆ ಬೇಡುವೆಯನಲಿಗೆಲ್ಲನು ದುಃಖಿಸುತ್ತಾ ಆ
ಸ್ವಾಮಿ, ನಿಮ್ಮ ಜೊತೆಯಾಗಿ ನಾನು ಇದ್ರೆ ನನಗೂ ನಮ್ಮ ಮಕ್ಕಳಿಗೂ ಈ ರೋಗ ಖಂಡಿತವಾಗಿ ಬಂದೇ ಬರುತ್ತದೆ. ಹಾಗಿದ್ರೆ ಏನು ಮಾಡ್ಲಿ? ಸರಿ, ಇರುವುದು ಒಂದೇ ಒಂದು ಮಾರ್ಗ. ಈ ಹೆಂಡತಿಯ ಬಗ್ಗೆ ತಪ್ಪನ್ನ ತಿಳಿದುಕೊಳ್ಬಾರ್ದು. ನಮ್ಮ ಮಕ್ಕಳ ರಕ್ಷಣೆಗಾಗಿ ಇವತ್ತು ಮಕ್ಕಳನ್ನ ಕರೆದುಕೊಂಡು ನಾನು ನನ್ನ ತವರ ಮನೆಗೆ ಹೋಗಿ ಬರ್ತೇನೆ.
ಸತಿಗೆ ಬಾದಿ ಪರದೈವ ಆ ಸತಿಗೆ ಬಾದಿ ಪರದೈವ ಕಷ್ಟದ ಪದದಿ ಕೈಯನ್ನು ಬಿಡುವೆಯ, ಕಷ್ಟದ ಪದದಿ ಕೈಯನ್ನು ಬಿಡುವೆಯ. ಹೋಗದಿರು ಈ ಮನೆಯ ತ್ಯಜಿಸುತ್ತಾ, ಹೋಗದಿರು ಈ ಮನೆಯ ತ್ಯಜಿಸು, ಸಾಗುವೆನು ನಾನೀಗಲೇ. ಹೋಗದಿರು ರಮಣೀಯ.
ರುಕ್ಕು, ಈ ಮನೆಯನ್ನು ಬಿಟ್ಟು ಮಕ್ಕಳನ್ನು ಕರೆಕೊಂಡು ತವರು ಮನೆ ಹೋಗ್ತಿ ಅಂತ ಹೇಳ್ತಾ ಇದೆಯಲ್ಲ,
ಸ್ವಾಮಿ, ನಿಜ ಸ್ವಾಮಿ,
ಈ ರೋಗ ನನ್ನ ಜೊತೆ ಇದ್ದರೆ ನಿನ್ನ ಮಕ್ಕಳಿಗೂ ಹರಡುತ್ತದೆ, ನಿನಗೂ ಹರಡುತ್ತದೆ ಎಂಬುದಾಗಿ ಹೇಳ್ತಾ ಇದ್ದೆ.
ಹೌದು
ಸಹಜ. ಆದರೆ ನೀನು ಹೋಗುವುದು ಬೇಡ, ನೀನು ಈ ಮನೆಯಲ್ಲೇ ಇರು. ಈ ಮನೆಯನ್ನು ಬಿಟ್ಟು ನಾನೇ ಎಲ್ಲಾದರೂ ಹೋಗಿರ್ತೇನೆ. ನೀನು ಮಕ್ಕಳು ಒಳ್ಳೆಯ ರೀತಿಯಿಂದ ಈ ಮನೆಯಲ್ಲೇ ಇರಿ. ನಾನು ರೋಗ ಗುಣ ಆದ ಮೇಲೆ ಮನೆಯನ್ನು ಸೇರ್ತೇನೆ.
ಸ್ವಾಮಿ, ನಿಮ್ಮ ಕಷ್ಟವೇನು ನಿಮ್ಮ ನೋವೇನೋ ನನಗೂ ಕೂಡ ಅರ್ಥ ಆಗ್ತದೆ. ಗಂಡನೊಂದಿಗೆ ಹೆಂಡತಿ ಎಷ್ಟೇ ಕಷ್ಟ ಇರಲಿ ಎಷ್ಟೇ ಸುಖ ಇರಲಿ ಜೊತೆಯಾಗಿ ಬಾಳ್ಬೇಕು. ಹಾಗಂತ ಏನು ಮಾಡ್ಲಿ? ನನ್ನ ಜೀವದ ಬಗ್ಗೆ ನನಗೆ ಆಸೆ ಇಲ್ಲದಿದ್ರು ಕೂಡ ನನ್ನ ಮಕ್ಕಳನ್ನ ಒಳ್ಳೆಯ ರೀತಿಯಲ್ಲಿ ನೋಡ್ಬೇಕೆನ್ನುವುದಾಗಿ ಆಸೆ ನನಗಿದೆ. ಹಾಗಾಗಿ ನನ್ನ ಮಕ್ಕಳಿಗಾಗಿ ನಾನು ಈ ಕಾರ್ಯವನ್ನ ಮಾಡಲೇಬೇಕಾಯಿತು. ಮನೆಯನ್ನ ಬಿಟ್ಟೋಗ್ಬೇಕೆಂದಾಗಿ ತೀರ್ಮಾನವನ್ನ ಮಾಡಿಕೊಂಡೆ. ಸ್ವಾಮಿ, ಹೋಗದೆ ಬೇರೆ ಮಾರ್ಗ ನಮಗಿಲ್ಲ. ನಿಮ್ಮನ್ನು ಅಗಲ ನಾನು ಹೋಗ್ತೇನೆ. ಆ ದೇವಿಯೇ ನಿಮ್ಮನ್ನ ಕಾಪಾಡಲಿ.
ಸುರಿವ ಕಂಬನಿಯಿಂದ ರಮಣಿಯ ಸಂತೈಸಿ ಆ ಮಿಂದು ತನುವ ಶುಚಿ ಮಾಡಿ ಹರನರಿಸಿ ಅಡಿಗರಗಿ ಹರ ನರಸಿ ಅಡಿಗರಗಿ ಪುಷ್ಪಗಳ ನೀಡಿ ಹಲವು ಮಕ್ಕಳ ತಾಯಿ ಕೃಪೆ ತೋರಮ್ಮ, ಹಲವು ಮಕ್ಕಳ ತಾಯಿ ಕೃಪೆ ತೋರಮ್ಮ, ನೆಲೆ ತಪ್ಪಿಸಿದ ಹೃದಯ ಕಳೆದು ಸಲಮ್ಮ, ನೆಲೆ ತಪ್ಪಿಸಿದ ಹೃದಯ ಕಳೆದು ಸಲಹಮ್ಮ ಎಂದೆನುತಾ ಎಂದು ಪ್ರಾರ್ಥನೆಗೈದು ಹೊರಗೆ ನಿದ್ರಿಸಲು ದೇವಾಲಯದ ಸನಿಹ.